ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. ನಾನು ನಿಮ್ಮ ಜೊತೆ ಸಂಪಾದಕ ಯಾಸಿನ್ ಸಾಬ್ ಬೋದ್ಲೆ ಖಾನ್. ವೀಕ್ಷಕರೇ, ರಾತ್ರಿ ನವೆಂಬರ್ ಮೂವತ್ತನೇ ತಾರೀಕಿಗೆ ರಾತ್ರಿ ಒಂಬತ್ತು ನಲವತ್ತಕ್ಕೆ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ಸಂಬಂಧ ಪಡುವ ಜಾಗೆಯಲ್ಲಿ ರಿಂಗ್ ರೋಡ್ ಒಂಬತ್ತು ನಲವತ್ತಕ್ಕೆ ಒಂದು ಘಟನೆ ಆಗಿರುತ್ತದೆ. ಆ ಘಟನೆಯಲ್ಲಿ ಅಸ್ಲಂ ಮುಳುಗುಂದ್ ಅನ್ನುವ ವ್ಯಕ್ತಿಗೆ ಬಹಳ ಗಂಭೀರವಾಗಿ ಗಾಯ ಆಗಿರ್ತದೆ. ಚಾಕುವಿನಿಂದ ಹಾಗೂ ಬಿಯರ್ ಬಾಟಲ್ನಿಂದ ಹಲ್ಲೆಯಾಗಿರುತ್ತೆ ಎನ್ನುವ ವರದಿ ನಮ್ಮ KARUNADU GHARJANE NEWSಗೆ ಕೇಳಿ ಬರ್ತಾ ಇದೆ. ಆದರೆ ಅದು ವಿವರವಾಗಿ ವರದಿಗಾಗಿ ನಾವು ಇವತ್ತು ಜರ್ಮನ್ ಹಾಸ್ಪಿಟಲ್ ಬೆಟಗೇರಿ ಅಲ್ಲಿ ನಾವು ತಲುಪಿದ್ದೀವಿ. ಆ ಘಟನೆಯಲ್ಲಿ ಇರುವ ಅವರು ಅಸ್ಲಂ ಎನ್ನುವ ಆ ದೂರುದಾರನ ಫ್ರೆಂಡ್ಸ್ಗಳು ಫ್ರೆಂಡ್ಸ್ನು ಅವ್ರ ಜೊತೆಯಲ್ಲಿ ಇದ್ದಾರೆ. ಅವ್ರ ಜೊ ಏನಾಗಿದೆ ಆ ದಿವಸ ಎನ್ನುವ ಒಂದು ವಿವರವಾಗಿ ನಾವು ವರದಿಯನ್ನು ನಾವು ತಗೊಳ್ಳಿಕ್ಕೆ ಬಂದಿದ್ದೀವಿ. ಬನ್ನಿ ಕೇಳೋಣ. ಇವತ್ತು ನಾವು ಜರ್ಮನ್ ಹಾಸ್ಪಿಟಲ್ ಬೆಟಗೇರಿಯಲ್ಲಿ ನಾವು ದೂರುದಾರನ ಬಳಿ ಬಂದಿದ್ದೀವಿ. ದೂರುದಾರ ದೂರುದಾರ ಅಸ್ಲಂ ಮುಳುಗುಂದ್ ಅಂತ ಪೇಷಂಟ್ ಇದ್ದಾರೆ. ಅವರು ಫ್ರೆಂಡ್ಸ್ ನಮ್ಮ ಜೊತೆಯಲ್ಲಿದ್ದಾರೆ. ಆ ಘಟನೆಯಲ್ಲಿ ಅವರು ಕೂಡ ಅವ್ರ ಜೊತೆಲಿ ಇದ್ದರು. ವಿಜಯ್ ಸವನೂರ್ ಅಂತ. ಬನ್ನಿ, ನಾವು ಅವರು ವಿವರವಾಗಿ ಮಾಹಿತಿ ಕೊಡ್ತಾರೆ, ಕೇಳೋಣ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ಸವನೂರು. ನಾವಿರೋದು ಬೆಡಗೇರಿಯಲ್ಲಿ.
ಹ್ಮ್
ನಾನು, ಅಸ್ಲಾಮು, ಸದ್ದಾಮು ಮೂರು ಮಂದಿ ಸೇರಿಸಿ ಹತ್ಲಿ ಅಡುಗೆ ಎಲ್ಲ ತೊಗೊಂಡಿದ್ರಿ. ಪ್ರಿಪೇರೇಷನ್ ಎಲ್ಲ ಕಟಿಂಗ್ ಗಿಟಿಂಗ್ ಮಾಡಿಕೊಂಡೆ ಮುಂಚಿತವಾಗಿ ಚಿಕನನ್ನು ತೊಗೊಂಡು ಹತ್ಲಿ ರಿಂಗ್ ರೋಡ್ ಹತ್ರ ಮುಂದೆ ವೇರ್ಹೌಸ್ ಇದೆಯಲ್ಲ, ಅದು ಅಪೋಸಿಟ್ ಲೇಔಟು ಲೇಔಟ್ ಹತ್ರ ಕುಂತು ಅಡುಗೆ ಪ್ರಿಪರೇಷನ್ ಮಾಡ್ಕೊಂಡ್ರಿ. ಮಾಡಿಕೊಂಡು ಮಾಡಿದ ತಕ್ಷಣ ಎಲ್ಲ ತೊಗೊಂಡು ಎಲ್ಲ ತೊಗೊಂಡು ಪ್ರಿಪೇರ್ ಅಡುಗೆ ಮಾಡಿಕೊಂಡು ಊಟ ಮಾಡುವಾಗ ನೀರು ಬಂದೆವು.
ಹ್ಮ್
ನೀರು ಹಾಂ ಹಾಂ
ರಾತ್ರಿ ಅದಕ್ಕೆ ಅಲ್ಲಿ ತಾವು ಎಲ್ಲಿ ಸೇರಿ ಅದಕ್ಕೆ ಹೋಗಿದ್ರು?
ಎಲ್ಲ ಸೇರಿಸಿ ನಾವು ಊಟ ಪಾರ್ಟಿ ಮಾಡಬೇಕು, ಊಟ ಮಾಡಬೇಕು ಅಂತೇಳಿ ಹೋಗಿದ್ರಿ ನಾವು. ಅಡುಗೆ ಎಲ್ಲ ಪ್ರಿಪರೇಷನ್ ಮಾಡಿಕೊಂಡು ನಾವು ಮೂರು ಜನ ಹೋಗಿದ್ರಿ.
ಎಷ್ಟು ಜನ ಹೋಗಿದ್ರಿ?
ನಂತರ ಅಡುಗೆ ನಂತರ ಆದಮೇಲೆ ಎಂಬುವಂಥ ವ್ಯಕ್ತಿ ಬಂದು ಅವನೇ ನೀರು ತಗೊಂಬಂದಿದ್ದ. ನೀರನ್ನು ಕುಡಿದು ಎಲ್ಲ ಖಾಲಿಯಾಗಿದ್ದ. ಮತ್ತು ನೀರು ಹಾಸಿಗೆ ಆದ ಕಾರಣ ಮುಂದೆ ಒಂದು ಹತ್ತು ಹೆಜ್ಜೆ ಮುಂದ್ಗಡೆ ಇನ್ನೊಬ್ಬ ಹುಡುಗರುಗಳು ಆರೋಪಿಗಳು ಪಾರ್ಟಿ ಮಾಡ್ತಿದ್ರು ಪಾರ್ಟಿ ಮಾಡ್ತಿದ್ದರು.
ಕ್ಯಾಮ್ರಾ ಕಡೆ ನೋಡಿ.
ಪಾರ್ಟಿ ಮಾಡಿದ ತಕ್ಷಣ ಅವ್ರ ಹತ್ರ ನೀರು ಇದ್ದ ಕಾರಣಕ್ಕೆ ನಾನು ನೀರು ತೊಗೊಳಕ್ಕಂತ ಹೋದೆ. ನೀರನ್ನು ತೊಗೊಳೋದು ಕೂಡ ಒಬ್ಬನು ಅಲ್ಲಿ ಒಬ್ಬನು ಪಾರ್ಟಿ ಮಾಡೋ ವ್ಯಕ್ತಿ ಒಬ್ಬನು ಆಶೀಫ್ ಅಂತ ಪರಿಚಯ ಇದ್ದ ಹುಡುಗ. ಆ ಹುಡುಗಿಗೆ ಕೇಳಿದೆ ನೀರು. ನೀರು ಕೇಳಿದ ತಕ್ಷಣ ತೊಗೊಂಡು ಹೋಗೋಣ ಅಂತ ಹೇಳ್ದ. ಆಯ್ತಪ್ಪ ಅಂತ. ಮತ್ತೆ ಇನ್ನೊಬ್ಬ ಅವನ ಜೊತೆಗೆ ಇದ್ದವನು ತೊಗೊಂಬೇಡ ಅಂತ ಹೇಳ್ದ. ತೊಗೊಂಡ್ಬೇಡ, ಎದಕ್ಕೆ ತೊಗೊಂಡ್ಬೇಡ ಅಂತ ತಮ್ಮ ಅಂತೇಳಿ ಹೇಳಿದೆ. ಇಲ್ಲ ಅಣ್ಣ ತೊಗೊಂಡು ಹೋಗು ಅಂತೇಳಿ ಇವ ಆಶೀಫ್ ಅಂತ ಹೇಳ್ದ. ತೊಗೊಂಡು ಹಂಗೇನು ಇದ್ದರೆ ಹೇಳ್ತೀನಿ ಅಂತ. ಅವು ಮತ್ತೆ ಆಮೇಲೆ ಬಂದು ಕುಂತಿರು. ನಾವು ನೀರೆಲ್ಲ ಕುಡಿದು ಊಟ ಮಾಡಿಸಿ ತಂದು ಮುಗಿಸಿ ನಂತರ ಅವನು ಬಂದ ಮಲ್ಲು ಅಂತ ವ್ಯಕ್ತಿ, ಮಲ್ಲು ಅಂತ ಬಂದು ನನಗೆ ಹೇಳಿದ, ಏ ಯಾಕೋ ನಿನಗೆ ಹಿಂಗೆ ಮಾಡ್ತೀಯ ಅಂತೇಳಿ. ನಿನ್ನ ಹೆಸರೇನು? ವಿಜಯ್ ಅಂದ. ವಿಜಯ್, ನೀ ನಿನ್ಗೆ ದೊಡ್ಡವ, ಇದು ನಿನ್ನ ವಯಸ್ಸು ಇದೇ ಐತೆ, ಹಾಂ ನೀ ದೊಡ್ಡವ ಆದ್ರೂ ಅಲ್ಲ, ನೀ ಯಾಕೆ ತಮ್ಮ ಅಂತ ಹೇಳಿದೆ ನನಗೆ. ನಮ್ಮ ಹುಡ್ರ ಮುಂದೆ ಆಸೆ ಆಯ್ತು, ನೀ ಹೆಂಗೆ ತಮ್ಮ ಅಂದೆ, ನಿಂಗೆ ಲೇ ವಿಜಯ ಅಂತೀನಿ, ವಿಜಯ ಅಂತೀನಿ. ಅಂದ್ರೆ ಆಯ್ತಪ್ಪ ನೀ ಬೈದೆ ಏನಂತೀನಿ ನಂಗೆ ಗೊತ್ತಾಯ್ತಾ ಅನ್ಸ್ಕೋತೀನಿ, ಹೋಗ್ಬಿಡು ನೀನು, ನಾನು ಊಟ ಆಯ್ತು ನಾವು ಹೋಗ್ತಿದ್ದೀರಿ ನಾವು ಅಂದ್ಕೊಳ್ಳಿ. ಇಲ್ಲ ನೀ ಹೆಂಗೆ ಅಂದಿ ನನಗೆ ಅಂತೇಳಿ ನನಗೆ ಬೈದ. ನನಗೆ ಬೈದು ಕೇಳಿದೆ ಸುಳೆ ಮಗನ ಅಂತೇಳಿ ಬೈದ. ಬೈದ ತಕ್ಷಣ ಅವನು ಆಮೇಲೆ ಅಸ್ಲಾಂಗೂ ಅವನು ಹೇಳಿದ ಕೂಡಲೇ ಬೈದ, ಅವನಿಗೂ ಬೈದ. ಬೈದ ತಕ್ಷಣ ನನಗೆ ಮಲ್ಲು ಅಂದ ವ್ಯಕ್ತಿ ಒದ್ದ ನನಗೆ. ಒದ್ದ ತಕ್ಷಣನೇ ಅಸ್ಲಾಂ ನನಗೆ ಹೇಳಿದ್ದು, ಏ ಅವ್ನ್ಗೆ ಯಾಕೆ ಹೊಡಿತೀಯ ಅಂತ ಕೇಳಿದಕ್ಕೆ ಅವಂಗೂ ಹೊಡಿತಾ ನನಗೂ ಹೊಡೆದ. ಹೊಡೆದ ತಕ್ಷಣನೇ ಆಮೇಲೆ ಇವರು ಎದಕ್ಕೆ ಇದು ಮಾಡ್ತೀರಾ ಅಂತ ಹೇಳಿ ಬೈಯಾಕ ನಿಂತರು. ಬೈಯಾಕ ನಿಂತರು ಎದಕ್ಕೆ ಬಿಡ್ತೀರಾ ಅಂತೇಳಿ ನಾನು ಬಿಡ್ಸಕ್ಕಂತ ಹೋದ ತಕ್ಷಣ ನನಗೂ ಹೊಡೆದ್ರು. ನಂಗೂ ಹೊಡೆದ ತಕ್ಷಣ ನಾನು ಸಬ್ ನಾನು ಹೊಡ್ಕೊಂಡೆ. ಹೊಡ್ಕೊಂಡ್ರೆ ಅವಂಗೂ ಹೊಡ್ಕೊಂಡ್ರು, ನಂಗೆ ಸಪ್ರೇಟ್ ಕರ್ಕೊಂಡು ಹೊಡೆಯತ್ತಿದ್ರು. ನಾನು ಅವ್ರು ತಳ್ಳಿ ಕೆಲಸ ಹೆದರಿ ಹೋಗ್ಬಿಟ್ಟೆ. ಆ ಕಾರಣಕ್ಕೆ ಅವಂಗೂ ಅಸ್ಲಾಂಗೆ ಎಂಟು ಜನ ಇದ್ರು ಅಲ್ಲಿ, ಎಂಟು ಏಳು ಏಳೆಂಟು ಜನ ಇದ್ರು, ಎಲ್ಲ ಸೇರಿಸಿ ಅವಂಗೂ ಅಟ್ಯಾಕ್ ಮಾಡಿದ್ರು. ಒಬ್ಬನ್ ಸಿಕ್ಕಿದ ಅಂತೇಳಿ ಅವಂಗೂ ಚಾಕುಲಿಂತ ಹರಿದು ಇದು ಮಾಡಿದ್ದಾರೆ ಪ್ರಾಣಲಿಂತ. ಅವ ಏನು ದುಡ್ಡುಗೋಸ್ಕರ ಏನಾಗೈತೆ ಅಂತೇಳಿ ಅವ್ರು ಜಸ್ಟ್ ನಮ್ಗೆ ಗೊತ್ತಿಲ್ಲ. ನಾ ಅಲ್ಲಿದ್ದಾಗ ನೀರಿನ ಸಲುವಾಗಿ ಅಂತೇಳಿ ಜಗಳ ಆಗಿದೆ, ಅದು ಏನೇನು ಆಗೈತೆ ನಮಗೂ ಅಷ್ಟು ಗೊತ್ತಿಲ್ಲ. ಹೇಳಿ ಕೇಸ್ ಅಲ್ಲಿಂದ ಹೈಡ್ ಆದ ತಕ್ಷಣ ಅವನಿಗೆ ಹೊಡೆದು ಇದು ಮಾಡಿದ ನಾನು ಮುಂದೆ ಬಂದು ನಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಎಲ್ಲ ಕರೆದು ಹಿಂಗೆ ಜಗಳ ಆಗಿದೆ ಬನ್ನಿ ಅಂತೇಳಿ ಬಂದ ತಕ್ಷಣ ಅವರು ಎಲ್ಲ ಹುಡ್ರು ಹೊಡೆದ ಕೆಲಸ ಓಡೋಗಿದ್ದಾರೆ. ನಾವು ಅಲ್ಲಿ ಮುಂದೆ ಇದ್ದು ನಾವು ಫೋನ್ ಹಚ್ಚಿ ನಮ್ಮ ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದು ಆಮೇಲೆ ಅಡ್ಮಿಟ್ ಪೊಲೀಸ್ ಇದು ಜರ್ಮನ್ ಹಾಸ್ಪಿಟಲ್ ಬಂದು ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ರಿ ನಾವು. ಮತ್ತೆ ಎನ್ಕ್ವೈರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟು ಎಫ್ I R ಹಾಕಿ ದಾಖಲೆ ಮಾಡಿದ್ದೀರಿ ನಾವು. ಆ ಕಾರಣ ಬಂದಾಗ ಮತ್ತೆ ಆಮೇಲೆ ಎಲ್ಲ ಎನ್ಕ್ವೈರಿ ಮಾಡಿ ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ ನಾನು ಹಾಸ್ಪಿಟಲ್ಗೆ ಹೋಗಿ ಎಮ್ ಎನ್ ಸಿ ಇದು ಮಾಡಿಸಿದೆ. ಎಮ್ ಎನ್ ಸಿ ಮಾಡಿ ದವಾಖಾನಿಗೆ ಹಾಸ್ಪಿಟಲ್ ತೋರಿಸಿ ಮತ್ತೆ ಹೇಳಿ ಕಂಪ್ಲೇಂಟ್ ಮಾಡಿ ಮತ್ತೆ ಆಮೇಲೆ ಹೇಗಿದ್ದಾರೆ ಅಂತೇಳಿ ಅಸ್ಲಾಂ ನೋಡೋಕ್ಕೆ ಅಂತ ಬಂದೆ.
ನೀವು ಕೂಡ ಇದ್ರಿ ಅವ್ರ ಜೊತೆ?
ನಾವು ಇದ್ದೀವಿ.
ಏನು ಆ ದಿವಸ ಘಟನೆ ನಡೆದಿದ್ದು?
ನಾವು ಊಟ ಅಂತೇಳಿ ಮಾಡಕ್ಕೆ ಹೋಗಿದ್ವಿ ಸರ್.
ಹ್ಮ್.
ಊಟ ಮಾಡಕ್ಕೆ ಹೋದಲ್ಲಿ ಇವರು ನೀರು ಕಮ್ಮಿ ಬಿದ್ದಿತ್ತು ಸರ್. ಅರ್ಧ ಊಟ ಆಗಿತ್ತು ನಮ್ಮದು. ಬಿಕ್ಕಿ ಇತ್ತಿದೆ ಅಂತೇಳಿ ಇವರು ಇಬ್ಬರು ಅಸ್ಲಾಮು ಮತ್ತು ವಿಜಯ್ ಅಂತೇಳಿ ಅವ್ರಿಗೆ ನೀರು ಕೇಳಕ್ಕೆ ಹೋದ್ರು ಸರ್. ನೀರು ಕೇಳಕ್ಕೆ ಹೋದಲ್ಲಿ ಇವರು ಇವರು ಏನು ಮಾತಾಡಿದರು, ನನಗೆ ದೂರ ಇದ್ದರು ಸರ್. ನಾ ಕುಂತ ಜಾಗದಲ್ಲಿ ಕುಕ್ಕಿಂಗಲ್ಲಿ ಅಲ್ಲೇ ಇದೆ ಸರ್, ಊಟ ಮಾಡ್ಕೊತಾನೆ ಹೋಗಿ ಬಂದು ಇವ್ರು ಏನು ಮಾತಾಡಿದರು, ಅವ್ರು ಏನು ಮಾತಾಡಿದರು ನನಗೆ ಆ ಭಾವನೆ ಗೊತ್ತಿಲ್ಲ. ಒಮ್ಮತಗ್ಲೆ ಬಂದು ಸಡನ್ಲಿ ಇವರು ಅಸ್ಲಾಮು ವಿಜಯ್ ಬಂದು ಕುಂತರು ಸರ್. ಕುಂತ ಕೂಡಲೇ ವಿಜಯ್ ಬಂದು ಅಟ್ಯಾಕ್ ಮಾಡಿದ್ರು ಸರ್. ಬೆನ್ನ ಹಿಂದೆ ಬೆನ್ನ ಹಿಂದೆ ಅಟ್ಯಾಕ್ ಮಾಡಿದ ಕೂಡಲೇ ಅಸ್ಲಾಂ ಎದ್ದ ಕೂಡಲೇ ಅವಂಗೆ ಯಾಕೆ ಹೊಡ್ಯಾಕತ್ತೀರಿ ನೀವು ಅಂತಂದ್ರು.
ನಿಮ್ಗೆ ಪೆಟ್ಟು ಬಿದ್ದಿದ್ಯಾ?
ಹಾಂ ಸರ್, ಪೆಟ್ಟು ಬಿದ್ದಿದೆ ಸರ್.
ಎಲ್ಲೆಲ್ಲಿ ಎಲ್ಲೆಲ್ಲಿ ಪೆಟ್ಟು ಬಿದ್ದಿದೆ?
ಇಲ್ಲಿ ಗಾಯ ಆಗಿದೆ ಸರ್, ಮುಖಕ್ಕೆ ಇಂತಲ್ಲಿ ಇಲ್ಲಿ ಮೂಗಿಗೆ ಹೊಡೆದಿದ್ದಾರೆ ನನಗೆ. ಮೂಗಿದ ಬ್ಲೀಡಿಂಗ್ ಬ್ಲೀಡಿಂಗ್ ಜಾಸ್ತಿ ಆಗ್ತಿತ್ತು ಸರ್ ನನಗೆ. ಮತ್ತೆ ಹೊಡ್ತಾ ಹೊಡ್ತಾ ಹಾಂ ಎಮ್ ಎನ್ ಸಿ ಮಾಡ್ತೀನಿ.
ಎಮ್ ಎಲ್ ಸಿ ಕೂಡ ಆಗಿದ್ದೀನಿ, ದೂರ ದೂರ ದಾಖಲಾಗಿದೆ.
ಹಾಂ ಸರ್, ಆಗಿದೆ ಸರ್. ನಾನು ಎಲ್ಲ ಆಸ್ಪತ್ರೆಗೆ ಹೋಗಿ ಸರ್.
ಹೊಡೆದ್ಮೇಲೆ ಸರ್ ಯಾಕೆ ಅಂತೇಳಿ ಜಗಳ ಮಾಡೋಕೆ ಶುರು ಆಯಿತು ಸರ್. ಅವನು ಅಸ್ಲಂ ಬಿಡ್ಸಕ್ಕೆ ಹೋದ, ಅಸ್ಲಮ್ಗೂ ಹೊಡೆದಾಡಕತ್ರು, ಇವಂಗೂ ಹೊಡೆದ್ರು ಸರ್. ಹೊಡೆದ ಕೂಡಲೇ ನನಗೂ ಒಂದೇಟು ಹೊಡೆದ್ರು ಸರ್. ಇಂಥಲ್ಲಿ ಆಪ್ರೇಷನ್ ಆಯಿತು.
ನಾನು ಹೊಡೆದು ಕೊಟ್ಟೆ ನನಗೆ ಭಾಳ ಇದಾಗುತ್ತೆ ಅಂತೇಳಿ ನಾ ದೂರ ಸರ್ದೆ ಸರ್. ಇವ್ರಿಬ್ರಿಗೆ ಭಾಳ ಇದು ಮಾಡಕತ್ರು ಸರ್. ಆಮೇಲೆ
ಇದು ಇದಕ್ಕೆ ಮುಂಚೆ ನಿಮ್ಮಿಬ್ಬರದು ಅವ್ರ ಜೊತೆ ಏನಾದರೂ ವೈಯಕ್ತಿಕ ಏನಾದರೂ ದ್ವೇಷ ಏನಾದರೂ ಇತ್ತಾ?
ಏನೂ ಇಲ್ಲ ಸರ್, ನಮ್ಮ ದ್ವೇಷ ಏನಿಲ್ಲ, ಬರೀ ನೀರು ಕೇಳಕ್ಕೆ ಹೋದಲ್ಲಿ ಆಗಿದೆ ಸರ್ ಇಷ್ಟ ಪ್ರಶ್ನೆ.
ಏನೇ ಸರ್, ನಮ್ಗೆ ಅವ್ರು ಅವರು ಅಂತೇಳಿ
ಮೊದಲನೇ ಭೇಟಿ ಏನು ನಿಮಗೆ ಮೊದಲು ಅವರು ಪರಿಚಯ ಇದ್ರು?
ಫಸ್ಟು ನಮಗೆ ಇದು ಆಗಿತ್ತು ಸರ್, ಮೊದಲನೇ ಭೇಟಿ.
ಫಸ್ಟ್ ಒಂದೇ ಭೇಟಿ ಸರ್ ನಮ್ಗೆ. ಅವ್ರು ಯಾರು ಪರಿಚಯ ಇಲ್ಲ. ಆದ್ರೂ ಆಶಿಫ್ ಅನ್ನೋ ವ್ಯಕ್ತಿ ಅವ್ನಿಗೆ ಗೊತ್ತಿತ್ತು. ಆ ಕಾರಣಕ್ಕೆ ಅವ್ರು ನೀರ್ ಕೇಳಕ್ಕೆ ಹೋಗಿದ್ರಿ ನಾವು. ಆ ಕಾರಣಕ್ಕೆ ನೀರ್ ಕೇಳಕ್ಕೆ ಹೋದಾಗ ಅವ್ರನ್ನ ತಗೊಂಡು ಹೋಗು ಅಂತ ಹೇಳ್ದ. ಅವ್ನ ಜೊತೆಗೆ ಇದ್ದವನು ಮಲ್ಲು ಅನ್ನೋ ವ್ಯಕ್ತಿ ನನಗೆ ಇನ್ಸೈಡ್ ಇದು ಮಾಡ್ದ. ತಮ್ಮ ಅಂದಿದ್ದಕ್ಕೆ ನಂಗೆ ಜಗಳ ತೆಗಿಯಕ್ಕೆ ನಿಂತ ಸರ್. ಆ ಕಾರಣಕ್ಕೆ ನಾನು ಹೇಳಿದೆ, ಇಲ್ಲಪ್ಪ ಹಿಂಗ್ ಮಾಡಕ್ ಹೋಗ್ಬೇಡಿ ಅಂತ ಬೈದೆ. ಜಗಳ ಬಿಡ್ಸಕ್ ಹೋದ್ರು ನಾ ಬಿಡ್ಕೊಂಡು ನಾನು ದುಗಿಸಿ ಅಲ್ಲಿಂದ ಪಾಲಾದ ಕೂಡಲೇ ಇವರು ಬಂದು ಎಲ್ಲ ಒಬ್ಬನಿಗೆ ಅಟ್ಯಾಕ್ ಮಾಡಿ ಹೊಡ್ಯಾಕ ನಿಂತು ಬಿಟ್ರು. ಹೊಡ್ಯಾಕ ನಿಂತು ನಾವು ಮೂರ್ ಜನ ಇದ್ರಿ ಸರ್.
ಈಗ ಒಟ್ಟು ಜನ ನೀವು ಎಷ್ಟು ಜನ ಊಟಕ್ಕೆ ಹೋಗಿದ್ರಿ?
ನಂತರ ಅವರು ಏಳೆಂಟು ಜನ ಇದ್ರು, ಏಳು ಜನ ಏಳೆಂಟು ಜನ ಇದ್ರು.
ಅವ್ರು ಎಷ್ಟು ಜನ ಇದ್ರು?
ಆಮೇಲೆ ನಾವು ಮೂರ್ ಜನ ಇದ್ದಾಗ ಮತ್ತೆ ನಮ್ಮ ಇನ್ನೊಬ್ಬ ಇಮಾಮ್ ಅಂತೇಳಿ ಹುಡುಗ ಅವನು ಬಂದಿದ್ದ. ಅವನು ಬಂದು ನಿಂತು ಊಟ ಮಾಡಿ ಕೆಲಸ ಹೋಗಿದ್ದ ಅವನು. ಹೋಗಿ ಕೆಲಸ ಆಮೇಲೆ ಅವಂಗೂ ಫೋನ್ ಹಚ್ಚಿದ್ದೆ, ಹಿಂಗ್ ಜಗಳ ಆಗೈತೆ, ಹಿಂಗ್ ಹೊಡೆದಿದ್ದಾರೆ ಬಾ ಅಂತ ಹೇಳ್ಕೊಳ್ಳಿ. ಅವ್ನು ಬಂದ. ಬಂದಾಗ ಅವನು ನಂಗೆ ಹೇಳ್ದ, ಈ ಚಾಕು ಹಾಕಿದ್ದಾರೆ ಇವಂಗೆ ಅಂತೇಳಿ. ಹೌದಾ ಅಂದ್ಕೊಳ್ಳಿ ಸೀದಾ ಇಮಿಡಿಯೇಟ್ಲಿ ಹುಡ್ರು ಎಲ್ಲ ಕರ್ಕೊಂಡ್ಬಂದು ಹಾಸ್ಪಿಟಲ್ ಬಂದು ಅಡ್ಮಿಟ್ ಮಾಡಿದ್ರು ಸರ್.
ನೋಡಿ ವೀಕ್ಷಕರೇ, ಈಗ ನಮ್ಮ ವಿಜಯ್ ಕುಮಾರ್ ಸವನೂರ್ ಹಾಗೂ ನಮ್ಮ ಸದ್ದಾಂ, ತಮ್ಮ ಅಡ್ಡ ಹೆಸರು ಗಡ್ಡದಂತ ಇವು ನಡೆದಂಥ ಘಟನೆ ವಿವರ ಸುದ್ದಿಗೆ ನೀಡಿದ್ದಾರೆ. ಅವರು ಅವ್ರ ಜೊತೆಯಲ್ಲಿ ಇವಾಗ ಜರ್ಮನ್ ಆಸ್ಪತ್ರೆಯಲ್ಲಿ ದೂರುದಾರ ಪೇಷಂಟ್ ಆಗಿ ಆರೈಕೆ ಆಗ್ತಿದ್ದಾನೆ. ಅವ್ರ ಜೊತೆಯಲ್ಲಿ ಇವತ್ತು ಪೇರೆಂಟ್ಸ್ ಕೂಡ ಇದ್ದಾರೆ. ಅವರು ತಂದೆ ತಾಯಿ ಮಾಹಿತಿ ನಾವು ನೀಡ್ತೀವಿ ಅಂತ ಒಂದು ಹೇಳಿದ್ದಾರೆ. ಅದಕ್ಕೆ ಅವ್ರು ಮಾಹಿತಿ ನೀಡಿದ್ದಾರೆ, ಬನ್ನಿ ಕೇಳೋಣ. ಏನಾಗುತ್ತೆ ನಿಮಗೆ?
ಮಗ ರೀ, ಮಗ ಅಸ್ಲಂ ಅನ್ನೋ ಮಗ ನನ್ಗೆ. ಅದು ಘಟನೆ ಏನಾಗೈತೆ ಅನ್ನೋದು ನನಗೆ ಒಟ್ಟ ಗುರುತಿದ್ದಿದ್ದಿಲ್ಲ ಮೊದ್ಲು. ಫಸ್ಟ್ ಆಫ್ ಆಲ್ ನನಗೇನೂ ಗುರುತಿದ್ದಿದ್ದಿಲ್ಲ. ಜರ್ಮನ್ ಹಾಸ್ಪಿಟ್ಲಿಗೆ ತಂದು ಹಾಕಿದ ಮೇಲೆನ ನನ್ಗೆ ಅವಾಗ ಬೇರೆದವ್ರು ನಮ್ಗೆ ಫೋನ್ ಹಚ್ಚಿದ್ರು, ಹಿಂಗಾಗೈತಿ ಬರ್ರಿ ಇಲ್ಲಿ ಅಂತೇಳಿ. ಅವಾಗ ನಾ ಇಲ್ಲಿಗೆ ಬಂದೆ. ಅವಾಗ ಇಲ್ಲಿಗೆ ಬಂದ ಮೇಲೆ ನಾ ಇದು ಎದ್ರ ಸಂಬಂಧ ಅಂತ ಕೇಳಿದ್ರು, ನೀರಿನ ಸಂಬಂಧ ಅಂತೇಳಿ ಬಂತ್ರಿ. ಆಮೇಲೆ ಮರುದಿವ್ಸ ಸ್ವಲ್ಪ ಎಲ್ಲರೂ ಪೊಲೀಸರು ಬಂದು ಅವ್ರು ಇವ್ರು ಎಲ್ಲರೂ ಸ್ವಲ್ಪ ತನಿಖೆ ಮಾಡಿಂದ ಅವಾಗ ಗುರ್ತಾತು, ಈ ರೊಕ್ಕದ ಮೆಟೀರಿಯಲಿಂದ ಹಿಂಗಾಗೈತಿ ಅಂಥೇಳಿ ಇದು ಬಂತ್ರಿ. ಇದು ಬಂದ ಮೇಲೆ ನಾ ಯಾರು ರೊಕ್ಕದ್ದು ಏನು ಅಂತೇಳಿ ನಾ ಹಿಂಗೆ ಮಾಡಿದ್ದೆ. ನನ್ನ ಆಸ್ವಾಸ್ತೆ ನನ್ನ ಮನೆ ಪರಿಸ್ಥಿತಿ ಸುಮಾರು ನಾನು ರೊಕ್ಕ ತೊಗೊಂಡಿದ್ದೆ ರೀ. ನಾನು ನಾ ರೊಕ್ಕ ತೊಗೊಂಡಿದ್ದಕ್ಕೆ ನಾನು ಅವರಿಗೆಲ್ಲ ಸ್ವಲ್ಪ ಟೈಮ್ ಕೇಳ್ಕೊಂಡಿದ್ದೆ. ಅಸ್ವಸ್ಥ ಆಗಿತ್ತು. ನಾವು ಹೋದ ತಿಂಗಳ ನವಂಬರ್ ಹತ್ತನೇ ತಾರೀಕಿಗೆ ಅವ್ರಿಗೆ ಒಂದು ಎಂಟು ಸಾವಿರ ರೂಪಾಯಿ ಫೋನ್ಪೇ ಮಾಡಿದ್ದೀನಿ. ಉಳ್ಕಿದ್ದು ಅಮೌಂಟ್ ಡಿಸೆಂಬರ್ ಹದಿನೈದನೇ ತಾರೀಕು ಮಟ್ಟ ಕೊಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ. ಅದು ಆದ ಮೇಲೇನು ಇಷ್ಟೆಲ್ಲ ಅವ್ರಿಗೆ ಟಾರ್ಗೆಟ್ ಮಾಡಿ ಅಲ್ಲಿ ಎಲ್ಲರೂ ಮಂದಿ ಜನ ಕೂಡಿ ನನ್ನ ಮಗ್ಗ ಇಷ್ಟೆಲ್ಲ ಟಾರ್ಗೆಟ್ ಮಾಡಿ ಇದು ಮಾಡ್ಯಾರಿ. ನನಗೆ ಅಮೌಂಟ್ ಕೊಟ್ಟವ ನವೀನ್ ಅಂತ ಹೇಳಿ, ಹಾಂ ಅವ ಅಮೌಂಟ್ ಕೊಟ್ಟವ ನನಗೆ ನವೀನ್ ಅಂತ ಹೇಳಿ ಬೇರೆದವ್ರಿಗೆ ಕರ್ಕೊಂಬಂದು ನನ್ನ ಮನೆ ಮಟನೂ ಬಂದು ನನಗೆ ಮೊದಲಾದರೂ ಟಾರ್ಚರ್ ಮಾಡಿದ್ದಾರೆ. ಏನು ನಾ ಎಲ್ಲಿ ಕೊಡಂಗಿಲ್ಲ ಅಂದಿಲ್ಲ, ಏನಿಲ್ಲ. ಇಷ್ಟೆಲ್ಲ ಟಾರ್ಚರ್ ಮಾಡಿದರು ನನಗೆಲ್ಲ ಇದು ಈ ಥರ ಮಾಡಿ ಆಮೇಲೆ ನನ್ನ ಮಗ್ಗ ಟಾರ್ಗೆಟ್ ಮಾಡಿದ್ದಾರೆ ಸರ್ ಇವೆಲ್ಲ.
ಇದಕ್ಕೆ ಏನು ಬ ಇದು ಮಾಡ್ತೀರಿ, ಅದು ಈಗ ನಿಮ್ಮ ಕಡೆ ಬಿಟ್ಟು ಕೊಟ್ಟಿದ್ದು ಅಂಥೇಳಿ.
ಏನಾಗಿದೆ ನಿಮ್ಮ ಮಗನಿಗೆ?
ನನ್ನ ಮಗ ಏನ್ರಿ ಐದು ಕಡೆ ಚಾಕು ಹಾಕಿದಾರೆ, ಹೊಟ್ಟೆ ಮ್ಯಾಗೂ ಕೊರೆದಿದ್ದಾರೆ, ಆಮೇಲೆ ಕಳ್ಳು ಹೊರಗೆ ಬಂದವು, ಬೆನ್ನಾಗೂ ಚಾಕು ಹಾಕಿದಾರೆ. ಇನ್ನೂ ಐಸಿದಾಗ ಅದನ್ನ.
ದೂರು ದಾಖಲಾಗಿದೆಯಾ?
ಹಾಂ, ದೂರ ದಾಖಲೆ ಆಗೈತೆ ರೀ.
ಯಾವ ಸ್ಟೇಷನ್ ದೂರು ದಾಖಲು
ರಾಜೀವ್ ಗಾಂಧಿ ನಗರ್ ಪೊಲೀಸ್ ಸ್ಟೇಷನ್. ಹ್ಞೂ ಹೌದು.
ದೂರು ದಾಖಲಾಗಿದೆ.
ಡಿ ಎಸ್ ಪಿ ಸಾಹೇಬ್ರಿಗೂ ಮಾತಾಡೀನಿ, ಎಲ್ಲ ಡಿ ಎಸ್ ಪಿ ಸಾಹೇಬ್ರಿಗೂ ಹೇಳಿದ್ದೀನಿ, ಎಲ್ಲ ಆಗಿದ್ದೈತೆ ರೀ. ಸಿ ಪಿ ಐ ಸಾಹೇಬ್ರಿಗೂ ರಿಪೋರ್ಟ್ ಕೊಟ್ಟೀನಿ ನಾನು, ಡಿ ಎಸ್ ಪಿ ಸಾಹೇಬ್ರಿಗೂ ರಿಪೋರ್ಟ್ ಕೊಟ್ಟೀನಿ, ಎಲ್ಲರಿಗೂ ನಾನು ಇದು ಮಾಡಿದ್ದೀನಿ. ಆದ್ರೆ ಇಷ್ಟು ದಿವಸ ಆದರೂ ನನಗೆ ಏನು ಆಗೈತೆ ಅನ್ನೋದು ನನಗೇನು ಎಷ್ಟು ಗೊತ್ತಿಗೂ ಬಂದಿಲ್ಲ ರೀ ರಿಪೋರ್ಟ್ ನನಗೇನು.
ಈಗ ಈಗ ಹಲ್ಲೆ ಆಗಿರೋದು ದುಡ್ಡು ಕೊಟ್ಟವ್ರ ತರಪಿಂದನೇ ಹಲ್ಲೆ ಆಗಿರೋದು ಅಂತ ನಿಮ್ಗೇನು ಮಾಹಿತಿ?
ಆ ಮತ್ತು ಈಗ ಅದು ಈಗ ನನ್ನ ಮಗ ಹೇಳಿದ್ರಿ, ಸ್ವಲ್ಪ ಡಿ ಎಸ್ ಪಿ ಸಾಹೇಬರು ಅವಂಗ ಇಂಟರ್ನೆಟ್ ಮ್ಯಾಗ ಇದ್ದಾವ ಮಾತಾಡ್ತೀನಿ ಅಂಥೇಳಿ ತೆಗ್ಸಕ್ಕೆ ಹಚ್ಚಿದ್ರು. ತೆಗಿಸಿದ ಮೇಲೆ ಅವಾಗ ಹೇಳಿದ ಮೇಲೆ ಅವಾಗ ನನಗೆ ಗುರ್ತಾತಿರಿದು ಇದು ರೊಕ್ಕದ ಬಗ್ಗೆನ ಹಲ್ಲೆ ಆಗೈತೆ ಅಂಥೇಳಿ ಅವರು ಟಾರ್ಗೆಟ್ ಮಾಡ್ಕೊಂಡ್ಬಿಟ್ರಂತೆ. ಅಲ್ಲಿ ಯಾರೂ ಇದ್ದಿದ್ದಿಲ್ಲ, ಮೊದಲು ಇಬ್ಬರೇ ಇದ್ದರು. ಆಮೇಲೆ ಫೋನ್ ಮಾಡಿ ಮಾಡಿ ಎಲ್ಲರಿಗೆ ಕರ್ಸ್ಯಾರ, ಅವ್ರ ಮಗ ಬಂದಾನ ಇಲ್ಲಿ ಬರ್ರಿ ಅಂಥೇಳಿ ಟಾರ್ಗೆಟ್ ಮಾಡಿ ಅವ್ನು ಮಾಡ್ಯಾರ. ಅವರು ಯಾವುದೋ ಅವ ಒಬ್ಬ ಅಡ್ಡಾಡ್ತಿರ್ತಾನ, ಎಲ್ಲೇ ಹೋದರು ಮತ್ತು ಅವ್ರು ಏನೋ ಮಾಡಿದರು ಅಂತ ಹೇಳಿದ್ರೆ ಅದ್ರ ಬಗ್ಗೆ ನನಗೆ ನನಗೆ ರಕ್ಷಣೆ ಬೇಕು, ರಕ್ಷಣೆ ಕೇಳ್ಕೊಳಕತ್ತೀನಿ ನಾನು. ನನಗೆ ರಕ್ಷಣೆ ಮಾಡಿಕೊಡ್ರಿ. ಅದು ಏನಿದ್ದಿದ್ದು ಅವ್ರ ಮೇ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅವ್ರಿಗೆ ಎಲ್ಲರಿಗೂ. ಅವ್ರು ಎಷ್ಟು ಜನ ಅದಾರ ಕಠಿಣ ಶಿಕ್ಷೆ ಆಗ್ಬೇಕು ಅವ್ರಿಗೆ ಇದ್ರು. ಅದು ಆಮೇಲೆ ನೀವೆಲ್ಲ ನೋಡ್ಕೋಬೇಕು ಸರ್. ಅದು ಇದು ಒಂದೇ ನಿನ್ನ ವಿನಂತಿಲಿಂದ ಕೇಳ್ಕೊತೀನಿ.
ಏನಾರ ಅಲ್ಲಿ ರೀ ನಮ್ಮ ಮಗನ ಜೀವ ಉಳೀತು, ಪುಣ್ಯ ಆಯ್ತು ಎಲ್ಲರಿಗೆ ಕರ್ಕೊಂಬಂದವ್ರಿಗೆ. ಇಷ್ಟೆಲ್ಲ ನಾವು ರೊಕ್ಕ ಏನು ಕೊಡಂಗಿಲ್ಲ ಅಂದಿಲ್ಲಲ್ರಿ, ಎಲ್ಲರಿಗೆ ಕೊಡ್ತೀವಿ ಅಂದೀವಿ, ಸಾಲದವ್ಗೆ ಅವ್ಗೇನು ಕೊಡಂಗಿಲ್ಲ ಅಂದಿ. ನಮ್ಮ ಮನೆ ಮಟ್ಟ ಬಂದರು ಹಲ್ಲೆ ಮಾಡಿದ್ರು ನಾವು ಅದ ಹೇಳೀವ್ರಿ, ಕೊಡ್ತೀವಿ ಅಂತೇಳಿ ಹೇಳೀವಿ. ಅವಾಗ ನಮ್ಮ ಮಗ ಇದ್ದಿದ್ದಿಲ್ರಿ ಊರಾಗ, ಬರೀ ಫೋನ್ನಾಗ ಮಾತಾಡಿದ್ದಕ್ಕೆ ಇಷ್ಟೆಲ್ಲ ಮಾಡ್ಯಾರ ಇವರು.
ಏನ್ ಕೆಲಸ ಮಾಡ್ತಾರಮ್ಮ ನಿಮ್ಮ ಮಗ?
ನಮ್ಮ ಮಗ ಕಾರು ಫ್ಯಾನ್ಯಾಗ ಹೊಕ್ಕನ್ರಿ ದೊಡ್ಡ ರಿಪೇರಿ ಮಾಡಕ್ಕೆ. ಆಮ್ಯಾಗ ಎಲ್ಲರ ಕಾರ್ ಇದ್ರ ಹೊಕ್ಕನ ಹೊಡ್ಯಾಕ. ನಮ್ಮ ಮನೆಯವರು ಅರವತ್ತು ವರ್ಷ ಆಗ್ಯಾವ್ರಿ, ವಯಸ್ಸಾಗ್ಯಾವು, ಎಲ್ಲ ದುಡ್ದು ದುಡಿದ್ರ ನಮ್ಮ ಮಗಂದಲ್ಲಿದ್ದಾನ ನಮ್ಮ ಮನೆ.
ನಾವು ಸರ ಒಬ್ಬೊಬ್ಬರೇ ಇರೋರು ಸರ, ನಾವು ಒಬ್ಬರೇ ತಾಯಿ ಮಗ. ಈಗ ರೀಸೆಂಟ್ ಅಣ್ಣ ತೀರ್ಕೊಂಡಿದ್ದಾನೆ, ನಾವು ಒಬ್ಬರೇ ಅಡ್ಡಾಡೋರು. ಈಗ ಏನೋ ಆಯ್ತು, ಹಲ್ಲೆ ಆಯ್ತು, ಯಾರೋ ಏನು ಮಾಡಿದ್ರು ಅವರೇ ಕಾರಣ. ಅವು ಆ ಮಲ್ಲು ಅನ್ನೋ ವ್ಯಕ್ತಿ, ಮತ್ತೆ ಇನ್ನೊಬ್ಬ ಮಲ್ಲಿಕಾರ್ಜುನ ಅಂತ ಅದಾನ, ಆಶೀಫ್ ಅನ್ನೋ ಅದಾನ, ಸಿದ್ಧ ಸಿದ್ಧ ಅಂತ ಅದಾನ, ಮತ್ತು ರೋಹಿತ್ ಅಂತ ಹುಡುಗ. ಇವ್ರು ಆರು ಏಳು ಮಂದಿ ಅದಾರ. ಏನೋ ಆದ್ರೂ ಅವರೇ ಕಾರಣ ನನಗೆ ಪ್ರತಿಯೊಂದಕ್ಕೂ. ನಾವು ಏನೋ ನಾವು ದುಡ್ಕೊಂಡ್ ತಿನ್ನೋರು, ಭಾಳ ಬಡವರು. ಇವ್ರು ಹಿಂಗ್ ಮಾಡ್ತಾರ ಸಣ್ಣ ವಿಷಯಕ್ಕೆ ಹಿಂಗ್ ಚಾಕು ಚೂರಿ ಹಾಕಂದ್ರೆ ನಾವು ಯಾರಿಗಂತ ಹೇಳೋದು? ನೀವೇ ನಮ್ಗೆ ಹೆಲ್ಪ್ ಮಾಡ್ಬೇಕು.
ಆರೋಪಿ ಕಡೆಯಿಂದ.
ನಮ್ಗೆ ಭಾಳ ಇದೇ ಇದೆ ಸರ. ಶಿಕ್ಷೆ ಅವ್ರಿಗೂ ಕಠಾಣ ಕಠಿಣ ಶಿಕ್ಷೆ ಆಗಬೇಕು ಈ ಪೊಲೀಸ್ ತರಫೆಯಿಂದ. ನಮ್ಗೆ ನಾವು ಒಬ್ಬರೇ ಅದೀರಿ, ಮತ್ತು ನಮ್ಮ ಜೀವ ಅಪಾಯ ಆದರೆ ಅವರೇ ಕಾರಣ. ಯಾರು ಮಲ್ಲು ಅನ್ನೋ ವ್ಯಕ್ತಿ, ಅವನು ನಂಗೆ ಭಾಳ ಹೊಡೆದಿದ್ದಾನೆ. ಅವ ಮತ್ತು ಆಶಿಫ್ ಆಯಿತು, ಮತ್ತು ಸಿದ್ಧ, ಮತ್ತು ರೋಹಿತ್ ಹುಡುಗ, ಮತ್ತು ಮಲ್ಲಿಕಾರ್ಜುನ್ ಅಂತ ಹುಡುಗ, ಐದು ಆರು ಮಂದಿ ಇದ್ದಾರೆ. ಅವರು ಆರೋಪಿ ಕಡೆಯಿಂದ ನಮ್ಗೆ ಏನು ಆಗಬಾರ್ದು. ಅವ್ರ ಕಡೆ ನೀವೇ ಬೆಂಬಲ ಕೊಡಿ ನಮಗೆ. ಪೊಲೀಸ್ ಕಡೆಯಿಂದ ಕಠಾಣ ಕಠಿಣ ಶಿಕ್ಷೆ ಅನುಭವಿಸ್ಬೇಕು ಅವರು ಅಂತೇಳಿ.
ಕಾನೂನು ಸಂರಕ್ಷಣೆ ಬೇಕು ನಿಮಗೆ.
ಹಾಂ ಹಾಂ ಹೌದು ಸರ್. ಸರ್, ಮಾಧ್ಯಮ ಮೂಲಕ ನಿಂತ ನಾವು ವಿನಂತಿ ಕೇಳ್ತಿದ್ದೀನಿ. ನಮ್ಮ ಸಾಹೇಬರಿಗೆ, ಎಸ್ ಪಿ ಸಾಹೇಬರಿಗೆ ಒಂದು ಹೇಳ್ತೀನಿ, ಅವರು ನಮಗೆ ಆರೋಪಿ ಕಡೆಯಿಂದ ಕಠಿಣ ಕತೆ ಶಿಕ್ಷೆ ಅನುಭವಿಸ್ಬೇಕು ಅವರು. ಅವ್ರಿಗೆ ಮತ್ತೆ ಮತ್ತೆ ನಮ್ಮ ಮೇಲೆ ಹಲ್ಲೆ ಆಗೋ ಕಾರಣಕ್ಕೆ ಮತ್ತೆ ಅವರು ನಮಗೆ ಸೇಡ್ ಇಟ್ಟಿರ್ತಾರೆ. ಆ ಕಾರಣಕ್ಕೆ ನಿಮ್ಮದು ನಮ್ಮದು ನಿಮ್ಮಲ್ಲಿಂದ ನಮಗೆ ಸವಲತ್ತು ಬೇಕು, ರಕ್ಷ ರಕ್ಷಿಸಬೇಕು ಸರ್. ಅದೊಂದು ನಮ್ಮ ದೊಡ್ಡ ವಿನಂತಿ ಸರ್.